20 ವರ್ಷದವನ ಕೈಯಾಗ ಒಂದು ಹೋಂಡಾ ಗಾಡಿ ಕೊಟ್ಟು ನೋಡ್ರಿ.
ಹಾ ಹಾ.
ಅದ 50 ವರ್ಷದವನ ಕೈಯಾಗ ಒಂದು ಹೋಂಡಾ ಗಾಡಿ ಕೊಟ್ಟು ನೋಡ್ರಿ.
ಹಾ ಹಾ ಹಾ.
ಅಯ್ಯ, 50 ವರ್ಷ ಇದ್ದವನ ಗಾಡಿ ಒಂದು ಲೈನ್ ಹಿಡದು ಹೋಗ್ತತಿ, ರೋಡ್ ಹಿಡದ.
ಹಾ. ಹೌದು ಹೌದು.
20 ವರ್ಷ ಅವನ ಕೈಯನ ಗಾಡಿ ಹಂಗಿಲ್ರಿ.
ಹಂಗಿಲ್ಲ ಅದ.
ಮನಿಗೆ ಹೋಗ್ಬಿಡ್ದ ಮೂರು ಮಣತಾ ಮಣಿತೈತಿ, ತೆಳಗೊಮ್ಮೆ ಬೀಳ್ತತಿ, ಮ್ಯಾಗೊಮ್ಮೆ ಏಳ್ತತಿ.
ಅಯ್ಯ ದಾಡಿ.
ಏ ಶೋಧ ಮಾಡಿ ನೋಡಿ ಪಾರವೋದೆ,
ಶೋಧ ಮಾಡಿ ಕೊನೆ ಕೊನೆ ಓದೆ.
ಏ ಸದಾ ಭಾವದಲ್ಲಿ ದಿಗಂಬರ್ ಇರಬೇಕು ಇರುವ ಅವಂಗ ಭವಬಾಧೆ.
ಏರುವುದೆಲ್ಲ ಭವಬಾಧೆ ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ಸದಾ ಭಾವದಲ್ಲಿ ದಿಗಂಬರ್ ಇರಬೇಕ ಇರುವ ಅವಂಗ ಭವಬಾಧೆಯ.
ಏರುವುದೆಲ್ಲ ಭವಬಾಧೆ ಹಾಗೆ ಆಗ ಹಾಗೆ ಆಗ ಹಾಗೆ.
ಶಾಂತಿ ಸರೋಹಿತ ಬುದ್ಧಿ ಗಾದೆ
ಹಾಗೆ
ಏ ರೀತಿ ನೀತಿ ಶುದ್ಧಾದೆ.
ದೇವಸುಧಾದೆ.
ಏ ಹಾದಿ ತಿಳಿಯದೆ ವಾದ ಹಾಕ ವಿಶ್ವದ್ರೋಹಿ ಅವ ತಿರುವಾದೆ.
ಏ ವಿಶ್ವದ್ರೋಹಿಯವ ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ಹಾದಿ ತಿಳಿಯದೆ ವಾದ ಹಾಕ ವಿಶ್ವದ್ರೋಹಿ ಅವ ತಿರುವಾದೆ.
ಅಖಿಲವ ವಿಶ್ವದ್ರೋಹಿಯವ ಹಾಗೆ ಆಗ ಹಾಗೆ ಆಗ ಹಾಗೆ.
ಬಾಳ ಜನ್ಮದ ಪುಣ್ಯ ಬೇಕು,
ಬೇಕ ಹೇಳಲ ತಿಳಿಯಲಕ ಇರಲ ತಿಳಿಯಲಕ
ಇದನ್ನೆಲ್ಲ ನಾವು ಅಳೆಯೋದಕ.
ಅಳೆಯೋದಕ ಹಾಗೆ ಆಗ ಹಾಗೆ ಆಗ ಹಾಗೆ.
ತಿಳಿದಳೆದು ಒಳೆದು ಮನ
ಮಳೆಗೆ ತೊಳೆಯ ವಸಾಗ್ಯ ತೊಳೆಯ ವಸಾಗ್ಯ.
ಹೊಳೆಯದರ ಸಮ ಬೇಕು ಮೋಕ್ಯ.
ಏಕಮೋಗ್ಯ ಹಾಗೆ ಆಗ ಹಾಗೆ ಆಗ ಹಾಗೆ.
ಒಂದೇ ವಾಡಿ ಕವಿಗಳು ಆರಿಸಿ ನೋಡಿ ಅರ್ಥ ಮಾಡಿಕೊಂಡ್ರ ಬಲು ಸೌಖ್ಯ. ಕಂದ ರಾಜು ಕಾಸಿಮ ಅಂತ ಈ ಜನ್ಮ ವ್ಯರ್ಥ ನೀನು ಕಳಿಬಾರದು.
ಬಾರದೋ ಮಳೆಯಲ್ಲಿ ದೇವರೆದ್ದ ಮರದ ಏ ಹೊರಗ ಹೊರಗಿನ ಎಲೆ ಜಗ ಬಾಬದೋ ಗೆಯಾಗ ಹಾಗೆ ಹಾಗೆ.
ಮತ್ತೊಂದು ಮಾತು ಹೇಳ್ಯಾರಿ.
ಹೇಳ್ಯಾರ.
ಬ ಅಂದ್ರ ಬ್ರಹ್ಮದೇವ.
ಹಾ.
ಬ್ರಹ್ಮದೇವನ ಸುದ್ದಿ ಹೇಳ್ತಿ ಇರುವತ್ತೇಕೆಪ್ಪ.
ಹಾ.
ಒಂದಾನೊಂದು ಟೈಮದೊಳಗ ಬ್ರಹ್ಮದೇವನ ಶಿರ ಹೊಡೆದಾರ ಒಬ್ರು.
ಏನಾಗಿತ್ತು? ಯಾರು ಹೊಡೆದ್ರು?
ಹೇಳ್ತಾನ್ರಿ ಅವ ಭಾಳ ಶಾನೆ ಅದಾನ.
ಹಾ ಹಾ.
ಬ್ರಹ್ಮದೇವ ಭಾಳ ದೊಡ್ಡವ.
ಹಾ ಹಾ.
ಇವ್ರ ಅಪ್ಪ ಅಪ್ಪಗಳಲ್ಲೇ ಸುದ್ದಿ ಇಲ್ರಿ ಯಾವಾರ.
ಹಾ ಹಾ.
ಒಳಗ ಬಡದಾಡ್ಕಿಸಿಂದ ಒಬ್ಬೊಬ್ಬರು ರುಂಡ ಹೋಗ್ಯಾವ.
ಹೋಗ್ಯಾವ.
ಅದಕ್ಕೆ ಏನು ಹೇಳ್ತಾರಿ?
ಏನ್ ಹೇಳ್ತಾರ?
ಬ್ರಹ್ಮದೇವನ ರುಂಡ ಹೊಡೆದವ್ರು ಯಾರ? ಆ ರುಂಡ ಏನಾಗಿ ಉಳ್ದದ?
ಯಾರು ಹೊಡೆದಾರ? ಹಾ.
ಅದಕ್ಕೆ ಏನು ಕೇಳ್ತಾರ ನೋಡ್ರಿ ನಮ್ಮ ಕವಿಗಳ.
ಏನ್ ನಡೀಲಿ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ,
ಹಾಗೆ ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಸಗುಣ ನಿರ್ಗುಣ ನೀನೆ ಸೌಭಾಗ್ಯ ಜನ್ಮಗಳದೆ ಜಲದೊಳಗೋ. ಸಗುಣ ನಿರ್ಗುಣ ನೀನೆ ಸೌಭಾಗ್ಯ ಜನ್ಮಗಳದೆ ಜಲದೊಳಗೋ. ನಾಮಾಮೃತ ನಾಲಿಗೆ ನೋಡಿ ಸೊನ್ನ ಬಾಯಿಗೆ, ನಾಮಾಮೃತ ನಾಲಿಗೆ ನೋಡಿ ಸೊನ್ನ ಬಾಯಿಗೆ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ದೇವಿ ಮಹಿಮ ತಿಳಿಯದ್ಯಾರಿಗೆ ತಿಳಿದು ತಿಳಿದು ಬಿದ್ದೀರ ಬರಿ. ತಾಯಿ ಮಹಿಮ ತಿಳಿಯದ್ಯಾರಿಗೆ ತಿಳಿದು ತಿಳಿದು ಬಿದ್ದೀರ ಬರಿ. ಹಾರೆ ಹೋಯ್ತೋ ಬ್ರಹ್ಮನ ಡೋಗೆ ಶಿರ ಸಿಕ್ಕಿಲ್ಯಾರ್ಯಾರಿಗೆ. ಹಾರೆ ಹೋಯ್ತೋ ಬ್ರಹ್ಮನ ಡೋಗೆ ಶಿರ ಸಿಕ್ಕಿಲ್ಲ ಏ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಕೇಳ್ಯಾರ ನೋಡ್ರಿ ಕವಿಗಳು, ತಾಯಿ ಮಹಿಮ ತಿಳಿಯದ ಯಾರಿಗೆ, ತಿಳಿದು ತಿಳಿದು ಬಿದ್ದಿರೋ ಬರಿಗೆ, ಹಾರಿ ಹೋಗ್ಯದ್ರಿ ಬ್ರಹ್ಮನ ಢೋಗಿ.
ಹಾ ಹಾ. ತಿಳಿಯದ ಯಾರಿಗೆ? ಹಾ. ಶಿರಾ ಸಿಕ್ಕಿಲ್ಲ ಯಾರ್ಯಾರಿಗೆ?
ಯಾಕಂದ್ರ ಪ್ರಥಮದೊಳಗ ನಿನ್ನ ಬ್ರಹ್ಮದೇವಗ 5 ತಲೆ ಇದ್ದು, 5 ಮುಖದ ಬ್ರಹ್ಮ ಇದ್ದ.
ಹಾ. ಐದು ಮುಖ. ಹೌದು.
ಸೊಕ್ಕ ಬಂದಿತ್ತ ಮಗನಲ್ಲಿ.
ಸೊಕ್ಕ ಬಂತ.
ಪರಮಾತ್ಮಗ 5 ಮುಖ ಅದಾವು.
ಹಾ.
ಅಂತ 5 ಮುಖ ಪಂಚಮುಖದ ಪರಮಾತ್ಮ ಪಾರ್ವತಿ ನಾಳ್ತಾನಂದ್ರ ನನಗೂ 5 ಮುಖ ಅದಾವ, ನಾ ಏನ ಕಮ್ಮಿ ಇದೀನಿ ನಂದ ಹೊಕ್ಕತ ನಾನೇ.
ಹಾ ಹಾ. ಹಾ.
ಈಗಾದ್ರೂ ಹಂಗೈತ್ರಿ ಇದು ನಾನೇ.
ಹೆಂಗ?
ಇದು ಯಾವಾಗ ಬರ್ತತಿ ಯಾವಾಗ ಹೋಗ್ತತಿ ಹೇಳಕ್ಕ ಬರಂಗಿಲ್ಲ. ಇದು ನಡಬರ್ಕ ಬಂದು ನಡಬರ್ಕ ಹೋಗೋ ಚೀಸ.
ಹಾ ಹಾ ಹಾ.
ಹೆಂಗ್ರಿಪ್ಪ?
ಹೆಂಗ?
20 ವರ್ಷಕ್ಕೆ ನಾನೇ ಬರ್ತದ್ರಿ, 70 ವರ್ಷಕ್ಕೆ ಹೊಂಟೆದ್ ಹೋಗ್ತೈತಿ.
ಬರ್ತೈತಿ, ಹೋಗ್ತೈತಿ.
ಯಾಕ ಈಗ ವಿಚಾರ ಮಾಡೋ ಮಾತೈತಿ ಸುಮ್ಮನ್ ದೃಷ್ಟಾಂತ.
ಯಾಕ? ಹೆಂಗ?
20 ವರ್ಷದವನ ಕೈಯಾಗ ಒಂದು ಹೋಂಡಾ ಗಾಡಿ ಕೊಟ್ಟು ನೋಡ್ರಿ, ಅದ 50 ವರ್ಷದವನ ಕೈಯಾಗ ಒಂದು ಹೋಂಡಾ ಗಾಡಿ ಕೊಟ್ಟು ನೋಡ್ರಿ.
ಹಾ ಹಾ. ಹಾ ಹಾ ಹಾ.
50 ವರ್ಷ ಇದ್ದವನ ಗಾಡಿ ಒಂದು ಲೈನ್ ಹಿಡಿದು ಹೋಗ್ತತಿ, ರೋಡ್ ಹಿಡದ.
ಹಾ. ಹೌದು ಹೌದು.
20 ವರ್ಷ ಅವನ ಕೈಯನ ಗಾಡಿ ಹಂಗಿಲ್ರಿ.
ಹಂಗಿಲ್ಲ ಅದ.
ಮನಿಗೆ ಹೋಗ್ಬಿಡ್ದ 3 ಮಣತಾ ಮಣಿತೈತಿ, ತೆಳಗೊಮ್ಮೆ ಬೀಳ್ತೈತಿ, ಮ್ಯಾಗೊಮ್ಮೆ ಏಳ್ತೈತಿ.
ಅಯ್ಯ, ದಾಂಡಿಗೆ ಹೋದ್ರೆ ಹೋತು ಹೋಗ್ಲಿಕ್ಕರ ಇಲ್ಲ.
ದಾಂಡಿಗೆ ಹೋದ್ರ ಹೋತಿರ್ಕ ನಡಬಾರ್ಕ ಗಪ್ಪ ಆದ್ರ ಆತು, ಬತ್ತ ನಾನೇ.
ಹಾ ಹಾ. ಬಂದೈತೈತಿ.
ಹಂಗ ಅದಕ್ಕೆ ಹೇಳ್ತಾರೆ, ಇದು ಮಾನವ ಜನ್ಮಕ್ಕೆ ಬಂದೀವಿ ಹೆಂಗ?
ಹಾ. ಹೆಂಗ?
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ, 84 ಲಕ್ಷ ಜೀವರಾಶಿ ತಿರುಗಿ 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 ಹೊಳ್ಳಿ ಅರಿವಿನ ಜನ್ಮಕ್ಕೆ ಬಂದದ.
ಹಾ. ಹಾ.
ಇದು ಮಾನವ ಜನ್ಮ.
ಮಾನವ ಜನ್ಮ. ಹೌದು.
ಭಾಳ ರೊಕ್ಕ ಗಳಿಸಿದೀವಿ ಅಂದ್ರೆ ಬೆನ್ನತ್ತಿ ಬರಂಗಿಲ್ಲ, ಆಸ್ತಿ ಐತಿ ಅಂದ್ರೆ ಬರಂಗಿಲ್ಲ, ಜನ್ಮ ಕೊಟ್ಟ ಮಕ್ಕಳ ಸಹಿತ ಬೆನ್ನ ಹತ್ತಿ ಬರಂಗಿಲ್ಲ.
ಬರಂಗಿಲ್ಲ, ಬರಂಗಿಲ್ಲ, ಯಾರು ಬರಂಗಿಲ್ಲ.
ಏನು ಗಳಿಸ್ಬೇಕಾಗ್ಯದ ಏನು ಬೆನ್ನ ಹತ್ತಿ ಬರ್ತದ್ರಿ.
ಹೌದು.
ಒಂದು 10 ಎಕರೆ ಹೊಲ ಐತಿ ಅಂದ್ರೆ ದೊಡ್ಡ ಸಾಹುಕಾರಿಕೆ ಅಲ್ಲ, ಒಂದು 10 ಲಾಖ ಬ್ಯಾಂಕಿಗೆ ಹೋಗದನಂದ್ರೆ ಸಾಹುಕಾರಿಕೆ ಅಲ್ಲ, ಮೈ ಮೇಲೆ 10 ತೊಲಿ ಬಂಗಾರ ಹಾಕೊಂಡು ಕ್ಯಾಡಿಗೆ ಊರೆಲ್ಲ ಪೇರಿ ಹಾಕಿ ಬರ್ತಾನಂದ್ರೆ ಅದು ಸಾಹುಕಾರಿಕೆ ಅಲ್ಲ.
ಅಲ್ಲ, ಅದು ಅಲ್ಲ. ಹಾ ಹಾ.
ಶ್ರೀಮಂತಿಕೆ ಇರ್ಬೇಕು. ಎಂಥದ ಕವಿಗಳು ಹೇಳ್ತಾರು, ಶ್ರೀಮಂತಿಕೆ ಬೇಕು ಮನುಷ್ಯನಲ್ಲಿ.
ಎಂತಾದ? ಏನ್ ಹೇಳ್ತಾರೆ?
ಎಂಥದಪ್ಪ ಅಂದ್ರೆ ಮನಿ ಮುಂದೆ ನನಗೆ ಹಸುವಾಗ್ಯಾವ್ಯವ, ಒಂದು ತುತ್ತ ಅನ್ನ ನೀಡತ್ ಯಾರ ಮನಿ ಮುಂದೆ ಭಿಕ್ಷುಕ ಬಂದಿರ್ತಾನಲ್ಲ, ಒಂದು ತುತ್ತ ಅನ್ನ ನೀಡಿ ಯಾರು ತಿತ್ತಾರ ನೋಡ, ಅವನಟ ದೊಡ್ಡ ಶ್ರೀಮಂತ ಜಗದಾಗ ಯಾವ ಅಲ್ಲ ಅಂತ ಹೇಳ್ತಾನ ಕವಿ.
ಹಾ. ಹಾ. ಬಂದಿರ್ತಾನ. ಹೌದೌದೌದು, ಖರೆ ಐತ್ಲ.
ಶ್ರೀಮಂತಿಕೆ ಇರಬೇಕು, ಹೃದಯ ಶ್ರೀಮಂತಿಕೆ ಇರಬೇಕು.
ಎಂತಾದ? ಹೃದಯ ಶ್ರೀಮಂತಿಕಿರ್ಬೇಕು.
ಕೋಟ್ಯಾಧಿಪತಿ ಅದಿಯಪ್ಪ ನಿನ್ನ ಮನ್ಯಾಗ ನೀನು ಬಂದಂಗ ಒಂದು ಚರಿಗೆ ನೀರು ಕುಡು ತಾಕತ್ತು ನಿನ್ನ ಇರ್ಲಿಕ್ಕಂದ್ರ ನಿನ್ನಟ್ಟು ಬಡು ಯಾವ ಅಲ್ಲ ಅಂತ ಹೇಳ್ತಾರ ಕವಿಗಳು.
ಹಾ ಹೌದೌದು.
ಹಂಗ ಏನು ಗಳಿಸ್ಬೇಕಾಗೈತ್ರಿ ಮಾನವ ಜನ್ಮಕ್ಕೆ ಬಂದಿಂದ?
ಹಾ. ಹಾ ಹಾ.
ರೊಕ್ಕ ರೂಪಾಯಿ ಬರೇ ಒಂದು 10,000 ಓದ ಗೋರಿಯಾಗಿಟ್ಟು ಮಣ್ಣು ಮಾಡಂಗಿಲ್ಲ.
ಮಾಡಂಗಿಲ್ಲ.
ಆದ್ರೂ ನಮ್ಮ ಕಣದಾಳ ಲಕ್ಷ್ಮಣಗತ್ಲೆ ವಾಂಡದು ಇತ್ತಂದ್ರನ ಮೈ ಮ್ಯಾಗ ಇರುವಂಥ ಉಡ್ದಾರ ಸಹಿತ ಮೊದಲ ಮ್ಯಾಲ ಸೊಂಟದ ಮ್ಯಾಗ ಕಾಲು ಕೊಟ್ಟ ಕಿತ್ತಿ ತೆಗೆದ ಮನ್ಯಾಗ ಇಟ್ಕೋತಾರ.
ಹಾ ಹಾ. ಹಾ.
ಏನು ಬರ್ತೈತ್ರಿ ಬೆನ್ ಹತ್ತಿ?
ಏನ್ ಬರ್ತೈತಿ?
ಬರೇ ಒಂದು ಚಲೋ ಒಂದು ಕೆಟ್ಟ, ಎರಡತ್ರೊಳಗ ಒಂದ ಬೆನ್ ಹತ್ತಿ ಬರ್ತೈತಿ.
ಹಾ. ಚಲೋ ಇದ್ರ ಅದು ಬರ್ತೈತಿ.
ಚಲೋ ಇದ್ರ ಹಂಗ, ಯಾಕಂದ್ರೆ ಭಾಳ ಚಲೋ ಇದ್ದವ ಮನುಷ್ಯ, ಅಂತವಂಗ ಸಾವು ಬರಬಾರ್ದಾಗಿತ್ತಪ್ಪ.
ಹಾ. ಇನ್ನೊಂದು ನಾಲ್ಕು ರೂಪಾಯಿ ತರಬೇಕಾಗಿತ್ತ.
ಹಿಂಗ ಮಂದಿ ಹಳಾಳಿಸ್ತಿರ್ಬೇಕು.
ಹಾ.
ಏ ಅದ್ಯಾಕಾದಿತ್ತು ಮಗನ ಮಣ್ಣಾಗಿಟ್ಟು ಮನೆಗೆ ಬಂದು ಹೋಳಿಗೆ ಮಾಡ್ಕೊಂಡು ತಿನ್ರಿ ನಂಗಾಗಿರ್ಬಾರ್ದು.
ದೌಡ್ ಹೋದ ಪಾಡಾಗಿತ್ತ.
ನಾಲ್ಕು ಮಂದಿ ಬಾಯಿ ಒಳಗಿರ್ಬೇಕು ವಿನಃ ಅಲ್ಲಾಗಿರಬಾರ್ದು.
ಹಾ. ನಾನು ಹೆಂಗ?
ಇದನ್ನೆಲ್ಲ ಯಾಕೆ ಹೇಳ್ಬೇಕಾಗ್ಯದ ಅಂದ್ರೆ, ಇದನ್ನ ನನ್ನವ್ರು ತನ್ನವ್ರು ದೊಡ್ಡವ್ರು ಸಣ್ಣವ್ರು ದಾನ ಧರ್ಮ ತಗ್ಗಿ ಬಾಗಿ ಇದನ್ನೆಲ್ಲ ನಡೆಯುವಂಥದ್ದು ಕಲಿಸ್ಬೇಕಾದ್ರ ಮೊದಲು ಮನ್ಯಾಗ ನಾ ಬೇಕ, ಮೊದಲು ತಾಯಿ ಬೇಕ.
ಹಾ. ತಾಯಿ ಬೇಕ, ಹಾ.
ಮನಿ ಒಳಗೆ ಮನಿ ಸಾಲಿ ಸುದ್ದಿತ್ತಂದ್ರ ನೋಡು, ಮನಿ ಒಳಗೆ ತಾಯಿ ಇದ್ದಳಂದ್ರ ಮನಿ ಸಾಲಿ ತಾನ ಸುದ್ದಿರ್ತತಿ.
ಹಾ. ಇರ್ತೈತಿ.
ಮನಿ ಸಾಲಿ ಸುದ್ದಿರ್ಬೇಕಾದ್ರ ಮೊದಲು ಮನ್ಯಾಗ ಹೆಣ್ಣು ಬೇಕ.
ಹೌದು.
ಬರೇ ಅಪ್ಪ ಅಟ್ಟ ಇದ್ರ ಕೆಲಸ ಆಗಂಗಿಲ್ರಿ.
ಹಾ ಹಾ.
ಮೊದಲು ನಾ, ಹಿಂದಾಗಡೆ ನೀ.
ಹಾ. ನೀ.
ಇವತ್ತು ಅಪ್ಪನ ಬೆಳೆಸಲಕ್ಕ ಬಂದಿ ಲಕ್ಷ್ಮಣ, ನನ್ನ ಬಿಟ್ಟು ಏನ್ರಿ ನಿಮ್ಮ ಅಪ್ಪ ಮಾಡಿದ್ದಂದ್ರ ಸೃಷ್ಟಿ ತಯಾರು ಮಾಡ್ಬೇಕಾದ್ರೆ ಏನ್ ನನ್ನ ಸಹಾಯ ತಗೊಂಡು ಮಾಡ್ಯಾನೋ, ಏನ್ ನನ್ನ ಸಹಾಯ ಬಿಟ್ಟು ಮಾಡ್ಯಾನೋ?
ಬಂದಾನ. ಬಿಟ್ಟು ಮಾಡ್ಲಾಕ ಯಾವಾಗೂ ಬರಂಗಿಲ್ಲ ಅದು.
ಬಿಟ್ಟು ಮಾಡ್ಲಕ್ಕ ಬರಂಗಿಲ್ಲತ್ತೀರಿ.
ಹ್ಞೂ.
ಸುಮ್ಮ ಒಪ್ಪುಗೋ ಅಂತ ನಾನು ನಿನ್ನ ಸಹಾಯ ತಗೊಂಡು ಮಾಡೀನಿ ನಂಗೆ.
ಹಾ ಹಾ.
ಸುಮ್ಮ ಕಚ್ಚಾಡೋದ್ರೊಳಗೆ ಏನದ ರೀ?
ಹಾ ಹಾ.
ಯಾಕಂದ್ರೆ ನೋಡೋಣ, ಅವನಲ್ಲಿ ಎಟ್ಟ ಅಭ್ಯಾಸ ಆಗೈತಿ, ನೀ ಎಟ್ಟು ಓದ್ಕೊಂಡದಿ, ನಿನ್ನಿಂದ ಏನೇನು ಆಗೈತಿ.
ಹೌದು ಮತ್ತ. ಹಾ.
ಲಕ್ಷ್ಮಣ ಇಟ್ಟು ಮಾತ್ರ ನಿನಗೆ ಗ್ಯಾರಂಟಿ ಕೊಡ್ತಾನೆ ಕ್ಯಾಡಿಗೆ ಊರಾಗ.
ಹೆಂಗ?
ಹೊತ್ತು ಮುಣಗು ತನಕ ಅಪ್ಪನ ಬೆಳೆಸಲಕ್ಕ ಬಂದಿ, ನಿಮ್ಮ ಅಪ್ಪನ ಮಾತ್ರ ಬೆಳೆಗುಡಂಗಿಲ್ಲ.
ಹಾ.
ಮಸಬಿನಾಳ ಮರಿಯತ ಕರಿಬೇಡಿದಕ್ಕೆ ಹೊತ್ತು ಮುಣಗುತಕ.
ಬಿಡಬೇಡ ಸಣ್ಣ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾ ಏ ಭಾಗ್ಯ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ದೇವಿ ಮಹಿಮ ತಿಳಿಯದ್ಯಾರಿಗೆ, ತಿಳಿದು ತಿಳಿದು ಬೆದ್ದೇರಿ ಬರಿ. ತಾಯಿ ಮಹಿಮ ತಿಳಿಯದ್ಯಾರಿಗೆ, ತಿಳಿದು ತಿಳಿದು ಬೆದ್ದೇರಿ ಬರಿ. ಹಾರಿ ಹೋಯ್ತೋ ಬ್ರಹ್ಮನ ಡೋಗೆ ಸಿರ ಸಿಕ್ಕಿಲ್ಯಾರ್ಯಾರಿಗೆ, ಹಾರಿ ಹೋಯ್ತೋ ಬ್ರಹ್ಮನ ಡೋಗೆ ಸಿರ ಸಿಕ್ಕಿಲ್ಲ. ಏ ಭಾಗ್ಯವಂತ
ಭಕ್ತರ ಮನೆಗೆ ಬಾರಮ್ಮ ಸಾಗೆ,
ಭಾಗ್ಯವಂತೆ ಭಕ್ತರ ಮನೆಗೆ
ಬಾರಮ್ಮ ಸಾಗೆ.
ಅಥಣಿ ತಾಲೂಕ ಬಾಳಿಗೇರಿಗೆ ಹೋಗಿ ಸಿದ್ದರಾಮಯ್ಯ ಶಿಷ್ಯಳಾಗಿ. ಅಥಣಿ ತಾಲೂಕ ಬಾಳಿಗೇರಿಗೆ ಹೋಗಿ ಸಿದ್ದರಾಮಯ್ಯ ಶಿಷ್ಯಳಾಗಿ. ಕವಿ ಅಪ್ಪಣ ಹೇಳಿದ ಯೋಗಿ ಶಕ್ತಿ ಪಾದ ಹಿಡಿಯಲೆ ಬಾಗಿ. ಕವಿ ಅಪ್ಪಣ ಹೇಳಿದ ಯೋಗಿ ತಾಯಿ ಪಾದ ಹಿಡಿಯಲೆ ಬಾಗಿ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ. ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾ. ಏ ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾ. ಆ ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.